ಪದ್ಮ,
ಸ್ವಾಮಿ.
ಪದ್ಮ, ಬಾರೆನ್ನ ಚೆಲುವೆ ಸೇರೆನ್ನ ಒಲವೇ, ಕ್ಷಣವೊಂದು ಯುಗವಾಗಿದೆ. ಏ ಹಾಡೋಣ ಬಾರೆ ಆಕಾಶ ತಾರೆ, ಮೈ ಮನಸ್ಸು ಹಗುರಾಗಿದೆ. ಬಾರೆನ್ನ ಚೆಲುವೆ ಸೇರೆನ್ನ ಒಲವೇ, ಕ್ಷಣವೊಂದು ಯುಗವಾಗಿದೆ. ಏ ಹಾಡೋಣ ಬಾರೆ ಆಕಾಶ ತಾರೆ, ಮೈ ಮನಸ್ಸು ಹಗುರಾಗಿದೆ. ಹಿಂದೆ ಕೊಯಿ ರೂಪು ಹೊಸದಾಗಿದೆ, ಯೌವನದ ಭಾರಕ್ಕೆ ತೂಗಾಡಿದೆ. ಪದ್ಮ, ಹಿಂದೆ ಕೊಯಿ ರೂಪು ಹೊಸದಾಗಿದೆ, ಯೌವನದ ಭಾರಕ್ಕೆ ತೂಗಾಡಿದೆ. ಬೇರ್ಯಾವ ನೋಟ ನಾನೋಡದೆ. ಪದ್ಮ, ಬೇರ್ಯಾವ ನೋಟ ನಾನೋಡದೆ, ನಿನ್ನಂದವನ್ನೇ ತಾ ತುಂಬಿದೆ, ನಿನ್ನಂದವನ್ನೇ ತಾ ತುಂಬಿದೆ. ಬಾರೆನ್ನ ಚೆಲುವೆ ಸೇರೆನ್ನ ಒಲವೇ, ಕ್ಷಣವೊಂದು ಯುಗವಾಗಿದೆ. ಏ ಆಡೋಣ ಬಾರೆ ಆಕಾಶ ತಾರೆ, ಮೈ ಮನಸ್ಸು ಹಗುರಾಗಿದೆ. ಪದ್ಮ, ಆ ಚಂದ್ರ ಕಂಡು ಈ ಜೋಡಿಯ ಮರೆಯಾದ ಮೋಡದಿ ತಾನಾಚುತ.
ಆ ಚಂದ್ರ ಕಂಡು ಈ ಜೋಡಿಯ ಮರೆಯಾದ ಮೋಡದಿ ತಾನಾಚುತ. ಈ ರಾತ್ರಿ ನಮ್ಮ ಹೊಸವಾಗಿದೆ ಪದ್ಮ, ಈ ರಾತ್ರಿ ನಮ್ಮ ಹೊಸವಾಗಿದೆ. ಬೆರೆಯೋಣ ಬಾರೆ ಮಧುಮಂಚಕೆ, ಬೆರೆಯೋಣ ಬಾರೆ ಮಧುಮಂಚಕೆ. ಬಾರೆನ್ನ ಚೆಲುವೆ ಸೇರೆನ್ನ ಒಲವೆ, ಕ್ಷಣವೊಂದು ಯುಗವಾಗಿದೆ. ಏ ಆಡೋಣ ಬಾರೆ ಆಕಾಶ ತಾರೆ, ಮೈ ಮನಸ್ಸು ಹಗುರಾಗಿದೆ, ಮೈ ಮನಸ್ಸು ಹಗುರಾಗಿದೆ, ಮೈ ಮನಸ್ಸು ಹಗುರಾಗಿದೆ.
ಆಹಾ,
ಪದ್ಮ,
ಆ ಚಂದ ಕಂಡು ಈ ಜೋಡಿಯ ಮರೆಯಾದ ಮೋಡದಿ ತಾನಾಚುತ. ಆ ಚಂದ ಕಂಡು ಈ ಜೋಡಿಯ ಮರೆಯಾದ ಮೋಡದಲ್ಲಿ ತಾನಾಚುತ. ಬೇರಾವ ರೂಪ ನಾನೋಡದೆ,
ಪದ್ಮ,
ಬೇರಾವ ರೂಪ ನಾನೋಡದೆ. ಸ್ವಾಮಿ ಪ್ರಾಣೇಶ್ವರ ಪ್ರಾಣಕಾಂತ ಆಹಾ,
ಪದ್ಮ, ಪದ್ಮ, ಪ್ರಾಣೇಶ್ವರಿ, ಆಹಾ
ನಿಮ್ಮಂದವನ್ನೇ ನಾನೋಡಿದೆ.
ಆಹಾ.
ಹೌದಲ್ವೇ? ಆಹಾ, ನಿಮ್ಮಂದವನ್ನೇ ನಾನೋಡಿದೆ. ಬಾರಿನ್ನ ಚೆಲುವ ಸೇರಿನ್ನ ಬಲವ ಕ್ಷಣವೊಂದು ಯುಗವಾಗಿದೆ. ಹಾಡೋಣ ಬಾರ ಆಕಾಶ ಚಂದ್ರ ಮೈ ಮನಸ್ಸು ಹೂವಾಗಿದೆ.
ಪ್ರಾಣೇಶ್ವರಿ,
ಆ ಚಂದ ಕಂಡು ಈ ಜೋಡಿಯ ಮರೆಯಾದ ಮೋಡದಲ್ಲಿ ತಾನಾಚುತ, ಆ ಚಂದ ಕಂಡು ಈ ಜೋಡಿಯ ಮರೆಯಾದ ಮೋಡದಲ್ಲಿ ತಾನಾಚುತ, ಬೇರಾವ ರೂಪ ನಾನೋಡದೆ, ಆಹಾ, ಬೇರಾವ ರೂಪ ನಾನೋಡದೆ. ಸ್ವಾಮಿ
ಪ್ರಾಣಕಾಂತೆ,
ಪ್ರಾಣೇಶ್ವರ,
ಪದ್ಮದೇವಿ,
ನಿಮ್ಮಂದವನ್ನೇ ನಾನೋಡಿದೆ, ನಿಮ್ಮಂದವನ್ನೇ ನಾನೋಡಿದೆ. ಬಾರಿನ್ನ ಚೆಲುವ ಸೇರಿನ್ನ ಬಲವ ಕ್ಷಣವೊಂದು ಯುಗವಾಗಿದೆ. ಹಾಡೋಣ ಬಾರ ಆಕಾಶ ಚಂದ್ರ, ಮೈ ಮನಸ್ಸು ಹಗುರಾಗಿದೆ, ಮೈ ಮನಸ್ಸು ಹೂವಾಗಿದೆ, ಮೈ ಮನಸ್ಸು ಹಾಯಾಗಿದೆ.
ಪದ್ಮದೇವಿ, ಆಯತಾಕ್ಷಿ, ಬ್ರಹ್ಮನು ಅನೇಕ ಸ್ತ್ರೀಯರನ್ನು ಸೃಷ್ಟಿ ಮಾಡಿದನು. ಅವರುಗಳನ್ನು ನೋಡಿದ ದಕ್ಷ ಬ್ರಹ್ಮನು ವಿಕಾರಿಗಳೆಂದು ತಿಳಿದು ಅರವಿಂದದಲ್ಲಿ ಹವಿತುಕೊಂಡಿರುವ ಪರಾಗದಿಂದ ಮಾಡಿದ ಬೊಮ್ಮೆಯಂತೆ ಬಹು ಸುಂದರಿಯಾದ ನಿನ್ನಂತಹ ಪುತ್ರಿಯರನ್ನು ಆ ಜಗದೀಶ್ವರನ ವರದಿಂದ ಪಡೆದನು. ಅವರುಗಳಲ್ಲಿ ನೀನಲ್ಲವೇ ಗಂಧರ್ವರಾಣಿ?
ಆತ್ಮದೇವ, ಗಂಧರ್ವರು ಹೆಸರಾಂತವರು ಕೋಗಿಲೆ ಶಬ್ದವನ್ನು ಗ್ರಹಣ ಮಾಡಿ ಅದು ಅಲ್ಲಿ ನೋಡಿ, ಆ ಬ್ರಹ್ಮದೇವನು ಒಂದು ಚಲುವಾದ ಶರೀರವನ್ನು ನಿರ್ಮಿಸಿರುವನೋ ಏನೋ ಎಂಬಂತೆ ಈ ನಿಮ್ಮ ಶರೀರದಲ್ಲಿ ನಾದ ಕಾಂತಿಯು ಕಂಡು ಬರುತ್ತಿರುವುದು. ಅದು ಹಾಗಿರಲಿ ದೇವ, ದಕ್ಷ ಸುತೆಯರಾದ ನಮ್ಮೆಲ್ಲ ವಿವಾಹವಾದ ಮೇಲೆ ಆ ಚಂದ್ರದೇವನು ಇನ್ನುಳಿದ ಸಹೋದರ ನಿರಾಕರಿಸಿ ಆ ರೋಹಿಣಿ ಓರ್ವಳನ್ನೇ ಅತಿಯಾದ ಪ್ರೀತಿಯಿಂದ ಕಾಣುತ್ತಿರನಂತೆ.
ಅದೇಕೆ ದೇವ?
ಅವರಿಗಿಲ್ಲ ಪತಿ ಚಂದ್ರದೇವನ ಕರುಣೆ ಚಂದ್ರಲೋಕದಲ್ಲಿ ಪದ್ಮ.
ಆಹಾ.
ಸತಿಯರ ಪ್ರೇಮವನ್ನು ಕೊಲೆ ಮಾಡಿದ ಸಲುವಾಗಿ ಆ ನಿನ್ನ ಸಹೋದರಿಯರ ಕಂಬನಿಯು ಅಮರ ಲೋಕದ ಚಂದ್ರಭೂಮಿಯಲ್ಲಿ ಹರಿಯುವಾಗ ಆ ಚಂದ್ರಮನಿಗೊಂದು ದುಷ್ಕಾಲ.
ಆಹಾ, ಆದರೂ ಆ ದುಷ್ಕಾಲ ನಾನು ಯೋಚಿಸುವುದಿಲ್ಲ ಪ್ರೇಮದೇವ. ಪತಿಯ ಪ್ರೇಮವಿಲ್ಲದ ಮೌನನಿಗೆ ಈ ಜಗತ್ತಿನಲ್ಲಿ ಬೆಲೆ ಇಲ್ಲ. ಅಂಥ ಪತಿಯ ಮನೆಯಲ್ಲಿ ವಾಸ ಮಾಡುವ ಮೌನಿಯ ಬಾಳು ಹಗಲು ವಾಸಕ್ಕೆ ಸಿಲುಕಿದ ಉಲುಕದಂತೆಯೂ, ಸೂರ್ಯನ ರಶ್ಮಿಗಳಿಗೆ ಸಿಲುಕಿದ ಕಣ್ಕಳದ ಕಪೋತದಂತೆಯೂ ಅನಂತ ಕಷ್ಟಗಳಿಗೆ ಗುರಿಯಾಗುವರು. ಅವರ ಶೃಂಗಾರ ವಿಲಾಸಗಳೆಲ್ಲವೂ ದೇವರಿಲ್ಲದ ಗುಡಿಯಂತೆಯೂ, ಕಮಲವಿಲ್ಲದ ಕೊಳದಂತೆಯೂ, ಶಿವಭಕ್ತಿಗಳಿಲ್ಲದ ಜೀವಿಗಳಂತೆಯೂ ನಿರರ್ಥಕವಾಗುವುದಲ್ಲವೇ ದೇವ?
ಪದ್ಮದೇವಿ, ನೀನೇಕೆ ಪಶ್ಚಾತ್ತಾಪ ಪಡುತ್ತಿರುವೆ ಆ ನಿನ್ನ ಸಹೋದರಿಯರ ಅಭಾಗ್ಯಕ್ಕಾಗಿ? ಅದಲ್ಲ, ಅವರವರ ಪೂರ್ವ ಕರ್ಮಾರ್ಜಿತ ವಿಶೇಷ ವಿಧಿಯಾಗಿರುವುದು.
ಪ್ರಾಣೇಶ್ವರ, ಅವಳು ನಮ್ಮ ಸಹೋದರಿಯೇ ಅಲ್ಲ. ಅವಳು ನಮ್ಮ ಸಹೋದರಿಯಾಗಿದ್ದರೆ ನಮ್ಮ ಕಷ್ಟ ಸುಖಗಳನ್ನು ಏನೆಂದು ಕೇಳಿ ತಿಳಿದುಕೊಳ್ಳುತ್ತಿದ್ದಳಲ್ಲವೇ?
ಪದ್ಮದೇವಿ,
ಆ ವಿಚಾರ ಹೇಗೆ ಬೇಡವಲ್ಲವೇ?
ಪದ್ಮದೇವಿ,
ಆಹಾ.
ಐ ಪತಿಯ ವೇಣಿ ಕೇಳು ನೀ. ಪದ್ಮದೇವಿ,
ಆಹಾ.
ಐ ಪತಿಯ ವೇಣಿ ಕೇಳು ನೀ. ವಿಹಿತವಲ್ಲವು ನಿನ್ನ ನುಡಿ ಕಾಮಾಂಗೆ ಹಿತರಾರು. ಆ ಆ ರೋಹಿಣಿಯು ಅಪರಾಧಿಯಲ್ಲ. ಪದ್ಮ, ರೋಹಿಣಿಯು ಅಪರಾಧಿಯಲ್ಲ, ರೋಹಿಣಿಯು ಅಪರಾಧಿಯಲ್ಲ.
ಸ್ವಾಮಿ,
ಕಾಯಿನ ಬಟ ಕಾಮರಿಗೆ ಶಿರಬಾಗದಿಹರೇ.
ಅತಿಗೆಳೆಯಬೇಡ ರೋಹಿಣಿಯನ್ನು ಪದ್ಮ. ಆ ನಿನ್ನ ಸಹೋದರಿಯರ ಪ್ರೇಮ ವಿಚ್ಛೇದನಕ್ಕೆ ಕಾರಣಳಾದ ಸಹೋದರಿ.
ಅದನ್ನು ನಾನು ಬಲ್ಲೆನು ದೇವ. ಸ್ತ್ರೀಯರನ್ನು ಕಂಡ ಪುರುಷರು ಹಿಗ್ಗುವರು, ಮರುಕ್ಷಣದಲ್ಲಿಯೇ ಹೃದಯಹೀನರಾಗುವರು. ಅಲ್ಲದೆ ತನ್ನನ್ನು ನೋಡಿದ ಸ್ತ್ರೀಯು ತನ್ನನ್ನೇ ಕಾಮಿಸುವಳೆಂಬ ಮೂಢನಂಬಿಕೆಯೂ ಆ ಪುರುಷನಿಗುಂಟು. ಅಂತಹ ಪುರುಷನ ಮನೆಯಲ್ಲಿ ವಾಸ ಮಾಡುವ ಮಾನನೀಯ ಬಾಳು ಕಾಡಿನಲ್ಲಿ ಕಲ್ಲು ಮುಳ್ಳುಗಳ ಮಧ್ಯದಲ್ಲಿ ಅಲೆದಾಡುವ ಕುರುಡರಂತೆ ಸಂಸಾರ ಚಕ್ರದಲ್ಲಿ ಅಲೆದಾಡುವರಲ್ಲವೇ ದೇವ?
ಪದ್ಮದೇವಿ, ಮನ ಮರುಕವನ್ನು ಬಿಡುದೇವಿ. ಇಂತಹ ನಮ್ಮಿರುವರ ಪ್ರೇಮ ವಿಚಾರದಲ್ಲಿ ವೃತ ಮನಸ್ಸಿಗೆ ಆಲಾಪನೆಯನ್ನು ತಂದುಕೊಳ್ಳಬಾರದು. ನೋಡು, ಆ ವನ ಮಧ್ಯದ ಕೊಳದಲ್ಲಿ ರಾಜಹಂಸಗಳು ಹೇಗೆ ನಲಿದಾಡುತ್ತಿವೆ.
ಅಲ್ಲಿ
ಬಾ ಅಂತೆ ನಾವಿರುವರು ಆ ವನ ಮಧ್ಯದಲ್ಲಿ ವಿಹರಿಸೋಣ.
ಹೋಗೋಣವೇ? ನಡೆಯಿರಿ.
ಬನ್ನಿ.
ಬೇಡವೇ?
ಬಾಸುಂದರಿ ಸುರಸುಂದರಿ ನವಭಾವದ ಕಿನ್ನರಿ, ಈ ಭೂಲೋಕದ ಕಿನ್ನರಿ. ಬಾಸುಂದರಿ ಸುರಸುಂದರಿ ನವಭಾವದ ಕಿನ್ನರಿ, ಈ ಭೂಲೋಕದ ಕಿನ್ನರಿ, ಭೂಲೋಕದ ಕಿನ್ನರಿ. ಸುರಲೋಕದಿಂದ ನನಗಾಗಿ ಬಂದ ಸೌಂದರ್ಯ ತಾರೆ ನಗೆಮಿಂಚು ಚೆಲ್ಲೆ. ಸುರಲೋಕದಿಂದ ನನಗಾಗಿ ಬಂದ ಸೌಂದರ್ಯ ತಾರೆ ನಗೆಮಿಂಚು ಚೆಲ್ಲೆ. ಆನಂದ ಶಯಳೆ ಅರವಿಂದ ನಯಳೆ. ಪದ್ಮ, ಆನಂದ ಶಯಳೆ ಅರವಿಂದ ನಯಳೆ, ಭೂಲೋಕದ ಸುಂದರಿ, ಭೂಲೋಕದ ಸುಂದರಿ, ಬಾಸುಂದರಿ ಸುರಸುಂದರಿ ನವಭಾವದ ಕಿನ್ನರಿ, ಈ ಭೂಲೋಕದ ಕಿನ್ನರಿ.
ಗಂಧರ್ವರಾಣೆ ಶೃಂಗಾರವೇಣಿ ಬಂಗಾರದಂತ ಗುಣವುಳ್ಳವಾಣೆ. ಗಂಧರ್ವರಾಣೆ ಶೃಂಗಾರವೇಣಿ ಬಂಗಾರದಂತ ಗುಣವುಳ್ಳವಾಣಿ. ಈ ನಿನ್ನ ಚೆಲುವ ನಾನೆಂದು ಸವಿದು, ಈ ನಿನ್ನ ಚೆಲುವ ನಾನೆಂದು ಸವಿದು ಆನಂದವ ಪಡೆವೆನೆ, ಏ ಏ ಆನಂದವ ಪಡೆವೆನೆ. ಏ ಬಾಸುಂದರಿ ಸುರಸುಂದರಿ ನವಭಾವದ ಕಿನ್ನರಿ, ಈ ಭೂಲೋಕದ ಕಿನ್ನರಿ, ಈ ಭೂಲೋಕದ ಕಿನ್ನರಿ, ಈ ಭೂಲೋಕದ ಕಿನ್ನರಿ.
ಸ್ವಾಮಿ
ಪದ್ಮ.
ಓ ಪ್ರೇಮದ ಪೂಜಾರಿ ಬಾ ಎನ್ನ ಮನಸ್ಸಿನ ಸಂಚಾರಿ. ಓ ಪ್ರೇಮದ ಪೂಜಾರಿ ಬಾ ಎನ್ನ ಮನಸ್ಸಿನ ಸಂಚಾರಿ. ಬಂದಿರಲು ಅಂದದಲ್ಲಿ, ಬಂದಿರಲು ಅಂದದಲ್ಲಿ ನಿಂದೆಹ ಸಿಂಗಾರಿ. ಓ ಪ್ರೇಮದ ಪೂಜಾರಿ. ಆಡಿಸುವ ಹೋಲಾಡಿಸುವ, ಆಡಿಸುವ ಹೋಲಾಡಿಸುವ, ಮೂಡಿಸಿ ಕಂಪನ ಅಂದದಲ್ಲಿ. ಹೋಲಾಡಿಸುವ ಮೂಡಿಸಿ ಕಂಪನ ಅಂದದಲ್ಲಿ. ಓರೆ ನೋಟ ಆಡೆಯಾಟ ಪ್ರೇಮಲೋಕದ ರಂಗದಲ್ಲಿ. ಓರೆ ನೋಟ ಆಡೆಯಾಟ ಪ್ರೇಮಲೋಕದ ರಂಗದಲ್ಲಿ. ನೀ.
ಜಾಣ ನನ್ನ ಪ್ರಾಣ, ನೀನೆ ಜಾಣ ನನ್ನ ಪ್ರಾಣ, ಹೂಡು ಹೂಬಾಣ. ಸ್ವಾಮಿ.
ಪದ್ಮದೇವಿ.
ಸಂತೋಷವಾಯಿತೆ? ಸಮಾಧಾನವಾಯಿತೆ?
ಆಯ್ತು.
ಹೋಗೋಣವೇ? ಬೇಡ ಅಲ್ಲವೇ?
ಆಯ್ತು.
ಓ ಪ್ರೇಮದ ಪೂಜಾರಿ, ಬಾಯನ್ನ ಮನಸ್ಸಿನ ಸಂಚಾರಿ. ಓ ಚೆಲುವಾ, ಬಿಡು ಚೆಲುವಾ, ಓ ಚೆಲುವಾ, ಬಿಡು ಚೆಲುವಾ, ಮೂಡಿಸಿ ಕಂಪನ ಅಂದದಲ್ಲಿ, ಮೂಡಿಸಿ ಕಂಪನ ಅಂದದಲ್ಲಿ. ಓನೆ ನೋಟ ಆಟಯಾಟ ಪ್ರೇಮಲೋಕದ ರಂಗದಲ್ಲಿ. ಓರೆ ನೋಟ ಆಟಯಾಟ ಪ್ರೇಮಲೋಕದ ರಂಗದಲ್ಲಿ. ನೀನೆ ಜಾಣ ನನ್ನ ಪ್ರಾಣ, ನೀನೆ ಜಾಣ ನನ್ನ ಪ್ರಾಣ, ಹೂಡು ಹೂಮಾನ. ಸ್ವಾಮಿ.
ಪದ್ಮದೇವಿ.
ಪ್ರಾಣೇಶ್ವರ.
ಪ್ರಾಣೇಶ್ವರಿ.
ಓ ಪ್ರೇಮದ ಪೂಜಾರಿ, ಬಾಯನ್ನ ಮನಸ್ಸಿನ ಸಂಚಾರಿ, ಬಂದಿರಲು ಅಂದದಲ್ಲಿ, ಬಂದಿರಲು ಅಂದದಲ್ಲಿ ಮಿಂದಿಹ ಸಿಂಗಾರಿ. ಓ ಪ್ರೇಮದ ಪೂಜಾರಿ.